ಮನುಷ್ಯನ ನಂತರ ಯಾವ ಜೀವಿಯನ್ನು ಬುದ್ಧಿವಂತ ಜೀವಿ ಎಂದು ಕರೆಯುತ್ತಾರೆ? ಎ ನರಿ, ಬಿ ಡಾಲ್ಫಿನ್, ಸಿ ಇರುವೆ, ಡಿ ನಾಯಿ. 8, 7, 6, 5, 4, 3, 2, 1, go. ನಿಮ್ಮ ಆಯ್ಕೆ ಯಾವುದು? ಬಿ ಡಾಲ್ಫಿನ್ ಆಗಿದೆ. ಮನುಷ್ಯನ ನಂತರ ಜೀವಿ ಬುದ್ಧಿವಂತ ಡಾಲ್ಫಿನ್. ಆಸ್ಕರ್ ಅವಾರ್ಡ್ ಪಡೆದ ಮೊದಲ ಭಾರತೀಯ ಯಾರು? A R Rahman, B Rajamouli, C Gulzar, D Bhanu Athaiya. 4, 3, 2, 1, go. ನಿಮ್ಮ ಆಯ್ಕೆ ಭಾನು ಅಥಯ್ಯರು ಮೊದಲ ಪ್ರಶಸ್ತಿಯನ್ನು ಪಡೆದವರು. ಮೂರನೇ ಪ್ರಶ್ನೆ, ಈ ಚಿತ್ರದಲ್ಲಿ ಕಾಣುವ ಲೋಗೋ ಯಾವ ದೇಶದ್ದು? South Korea, B Ireland, C Nigeria, D Uttara Korea. 5, 4, 3, 2, 1, go. ನಿಮ್ಮ ಆಯ್ಕೆ ಸೌತ್ ಕೊರಿಯಾ ಆಗಿದೆ. ಈ ನಾಲ್ಕನೇ ಪ್ರಶ್ನೆ, ಪಾಕಿಸ್ತಾನ ಯಾವ ವರ್ಷ ಭಾರತದಿಂದ ಬೇರ್ಪಟ್ಟಿತ್ತು? 1948, ಬಿ 1950, ಸಿ 1947, 1946. 5, 4, 3, 2, 1, go. ನಿಮ್ಮ ಆಯ್ಕೆ 1947ರಲ್ಲಿ ಪಾಕಿಸ್ತಾನ ಭಾರತ ಬೇರ್ಪಟ್ಟಿತು. ಐದನೇ ಪ್ರಶ್ನೆ, ಸ್ಟೀಫನ್ ಹಾಕಿಂಗ್ ಯಾವ ದೇಶದ ಪ್ರಸಿದ್ಧ ವಿಜ್ಞಾನಿ? America, B England, C Germany, D France. ನಿಮ್ಮ ಆಯ್ಕೆ 5, 4, 3, 2, 1, go. England ಆಗಿದೆ. ಸ್ಟೀಫನ್ ಹಾಕಿಂಗ್ ದೇಶದ ಪ್ರಸಿದ್ಧ ವಿಜ್ಞಾನಿ ಹಾಕಿಂಗ್. ಗೌತಮ ಬುದ್ಧರ ನಿಜವಾದ ಹೆಸರೇನು? ಎ ಗೌತಮಾನಂದ, ಬಿ ಗಂಗಾಯುದ್ಧ, C Siddhartha Gautama, D Sadiva. 7, 6, 5, 4, 3, 2, 1, go. ನಿಮ್ಮ ಆಯ್ಕೆ ಸಿದ್ಧಾರ್ಥ ಗೌತಮ ಮೊದಲ ಹೆಸರು ಆಗಿದೆ ಬುದ್ಧನ. 7, ಕಬಡ್ಡಿ ಟೀಮ್ನಲ್ಲಿ ಎಷ್ಟು ಮಂದಿ ಆಟಗಾರರಿರುತ್ತಾರೆ? ಎ 6 ಮಂದಿ, ಬಿ 7 ಮಂದಿ, ಸಿ 8 ಮಂದಿ, ಡಿ 9 ಮಂದಿ. 7, 6, 5, 4, 3, 2, 1, go. ನಿಮ್ಮ ಆಯ್ಕೆ 7 ಮಂದಿ ಕಬಡ್ಡಿ ಟೀಮ್ನಲ್ಲಿ ಆಟಗಾರರು. ಎಂಟನೇ ಪ್ರಶ್ನೆ, ಸೊನ್ನೆಯನ್ನು ಪರಿಚಯಿಸಿದ ದೇಶ ಯಾವುದು? A Bharat, B Bangladesh, C Sri Lanka, D Indonesia. 6, 5, 4, 3, 2, 1, go. ನಿಮ್ಮ ಆಯ್ಕೆ ಎ ಭಾರತ್ ಆಗಿದೆ. ಸೊನ್ನೆಯನ್ನು ಕಂಡುಹಿಡಿದ ದೇಶ ಭಾರತ್.
ಪುರಾಣಗಳ ಪ್ರಕಾರ ಕುಂತಿಯ ಮೊದಲ ಪುತ್ರ ಯಾರು? Yudhishthira, B Bhima, C Arjuna, D Karna. 6, 5, 4, 3, 2, 1, go. ನಿಮ್ಮ ಆಯ್ಕೆಯಾವದು ಡಿ ಕರ್ಣ ಆಗಿದೆ. ಕುಂತಿಯ ಮೊದಲ ಪುತ್ರ ಕರ್ಣ. 10ನೇ ಪ್ರಶ್ನೆ, ಪಾರ್ಲೆಜಿ ಯಾವ ದೇಶದ company? A America, B Japan, C Bharat, D China. 7, 6, 5, 4, 3, 2, 1, go. ನಿಮ್ಮ ಆಯ್ಕೆ ಸಿ ಭಾರತ್. ಪಾರ್ಲೆಜಿಯು ನಮ್ಮ ದೇಶದ, ಭಾರತ ದೇಶದ ಕಂಪ್ನಿ ಆಗಿದ್ದು, ಪಾರ್ಲೆಜಿ ತಿನ್ನಿ, ಒಳ್ಳೆಯ ಚಹಾ ಕುಡೀರಿ.